ಹುಬ್ಬಳ್ಳಿ ಧಾರವಾಡ ಅವಳಿ ನಗರದಲ್ಲಿ ಇವತ್ತು ಹನ್ನೊಂದನೇ ದಿನದ ಗಣೇಶ ವಿಸರ್ಜನೆ ಇದೆ. ಇಲ್ಲಿವರೆಗೂ ಗಣೇಶ ವಿಸರ್ಜನೆ ಇರ್ಬೋದು ಮತ್ತು ನಿನ್ನೆ ನಡೆದಂತಹ ಈದ್ ಮಿಲಾದ್ ಸೆಲೆಬ್ರೇಷನ್ ಇರ್ಬೋದು, ಅತ್ಯಂತ ಶಾಂತಿಯುತವಾಗಿ ಸೌಹಾರ್ದಯುತವಾಗಿ ಆಗಿದೆ. ಹನ್ನೊಂದನೇ ದಿನ ನಮ್ಮ ಹುಬ್ಬಳ್ಳಿ ಧಾರವಾಡ ಕಮಿಷನರೇಟ್ ವ್ಯಾಪ್ತಿಯಲ್ಲಿ ಬಹಳ ಪ್ರಮುಖವಾದ ದಿನ. ಯಾಕಂದ್ರೆ ಸುಮಾರು ನೂರ ಐವತ್ತರಷ್ಟು ಇವತ್ತು ಗಣೇಶ ವಿಸರ್ಜನೆ ಇದೆ. ಹುಬ್ಬಳ್ಳಿಯಲ್ಲಿ ಮುಖ್ಯವಾಗಿ ಆ, ಬಹಳ ದೊಡ್ಡ ಸಂಖ್ಯೆಯಲ್ಲಿ ಸಾರ್ವಜನಿಕರು ಜಮಾವಣೆಗೊಳ್ಳುವಂತ ಸಾಧ್ಯತೆ ಇದೆ. ಕಳೆದ ವರ್ಷ ಇದೇ ಸಮಯದಲ್ಲಿ ಸುಮಾರು ಎರಡು ಎರಡೂವರೆ ಲಕ್ಷದಷ್ಟು ಜನ ಸೇರಿದ್ರು. ಇದು ಟೆಕ್ನಿಕಲಿ ಕಡೆಯ ದಿನದ ಗಣೇಶ ಬಂದೋಬಸ್ತ್ ಇದ್ದ ಹಾಗೆ. ಇನ್ನು ಉಳಿದಂತೆ ಒಂದೆರಡು ಒಂದೆರಡು ಅಲ್ಲಿ ಇರ್ತಾವೆ ಬಿಟ್ರೆ ಒಂದು ಮಾಸ್ ಇಮರ್ಷನ್ ಆಗುವಂಥದ್ದು ಇವತ್ತು ಲಾಸ್ಟ್. ಹಂಗಾಗಿ ನಿನ್ನೆ ಕೂಡ ರಾತ್ರಿ ಸುಮಾರು ಮೂರ್ನಾಲ್ಕು ಗಂಟೆ ಆದ್ರೂ ಸಾರ್ವಜನಿಕರು ಬಂದು ಗಣೇಶನ ದರ್ಶನ ಮಾಡ್ಕೊಂಡು ಹೋಗಿದ್ದಾರೆ. ಇವತ್ತು ಆ, ಕುಟುಂಬ ಸಮೇತರಾಗಿ ಬಹಳ ದೊಡ್ಡ ಸಂಖ್ಯೆಯಲ್ಲಿ ಜನರು ಬರುವಂತ ಸಾಧ್ಯತೆ ಇದೆ. ಹುಬ್ಬಳ್ಳಿ ಧಾರವಾಡ ಅವಳಿ ನಗರ ಅಷ್ಟೇ ಅಲ್ಲ, ಸುತ್ತಮುತ್ತಲ ಜಿಲ್ಲೆಗಳಿಂದ, ಆ, ಹೊರ ರಾಜ್ಯಗಳಾದ ಗೋವಾ ಮತ್ತು ಮಹಾರಾಷ್ಟ್ರದಿಂದ ಕೂಡ ಇವತ್ತು ಆ, ಸಾರ್ವಜನಿಕರು ಇಲ್ಲಿ ಬರುವಂಥದ್ದು. ನಾವು ಗಮನಿಸಿದಂಗೆ ನಿನ್ನೆ ಮೊನ್ನೆ ಎಲ್ಲ ಗಮನಿಸಿದಾಗ ಒಂಬತ್ತನೇ ದಿನ ಎಲ್ಲ ರಾಯಚೂರು, ಗುಲ್ಬರ್ಗ, ಬೀದರ್, ಈ ಕಡೆ ದಾವಣಗೆರೆ, ಚಿತ್ರದುರ್ಗ, ಆಮೇಲೆ ತುಮಕೂರಿಂದ ಕೂಡ ಬಂದಿದ್ದಾರೆ. ಇಲ್ಲಿ ಬಹಳ ಚೆನ್ನಾಗಿರುತ್ತೆ ಗಣೇಶ ಅಂತಂದು. ಸೊ ನಮ್ಮ ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ಉತ್ತಮವಾದಂಥ ಒಂದು ಬಂದೋಬಸ್ತ್ ಮಾಡ್ಕೊಂಡಿದ್ವಿ. ಸುಮಾರು ಮೂರ್ ಸಾವಿರಕ್ಕೂ ಹೆಚ್ಚು ಜನ ಅಧಿಕಾರಿ ಮತ್ತು ಸಿಬ್ಬಂದಿಗಳು, K S R P, R A F, C R parties, home guards ಸೇರಿದಂತೆ ಅವಳಿ ನಗರದಲ್ಲಿ ಆ, ಒಳ್ಳೆಯ ಸಂಖ್ಯೆಯಲ್ಲಿ ಪೊಲೀಸ್ ಅಧಿಕಾರಿ ಮತ್ತು ಸಿಬ್ಬಂದಿಗಳು, ಸ್ಟ್ರೈಕಿಂಗ್ ಫೋರ್ಸಸ್ ನಿಯೋಜನೆ ಆಗಿದೆ. C C T V important ಜಾಗಗಳಲ್ಲಿ ಹಾಕ್ಸಿದ್ದೀವಿ, ಸೇಫ್ಟಿ ಐಲ್ಯಾಂಡ್ಸ್ ಹಾಕ್ಸಿದ್ದೀವಿ. ಆಮೇಲೆ ಇಮರ್ಷನ್ ಪಾಯಿಂಟ್ ಸೇರಿದಂತೆ ಎಲ್ಲ ಜಾಗಗಳಲ್ಲೂ ಇಲ್ಯುಮಿನೇಷನ್ ಅಂದ್ರೆ ಬೆಳಕು ಕರೆಕ್ಟ್ ಆಗಿರ್ಬೇಕು ಅಂತ ಎನ್ಶೂರ್ ಮಾಡಿದ್ದೀವಿ. ಎಲ್ಲದಕ್ಕಿಂತ ಮುಖ್ಯವಾಗಿ ಈಗಾಗಲೇ ಕಳೆದ ವರ್ಷದ ಉದಾಹರಣೆ ಹೇಳ್ತಾ ಇದ್ದೆ, ಈ ವರ್ಷ ಕೂಡ ಹಿಂದೂ ಮತ್ತು ಮುಸಲ್ಮಾನ್ ಬಾಂಧವರು ಸೇರಿದಂತೆ ಎಲ್ಲ ಜಾತಿ ಸಮುದಾಯದವರು ಗಣೇಶ ಹಬ್ಬದ ಆಚರಣೆಯ ಸಂಭ್ರಮಾಚರಣೆಯಲ್ಲಿ ಭಾಗವಹಿಸುವಂಥದ್ದು ನಾವು ನೋಡ್ಬೋದು. ಆ, ಮೊನ್ನೆ ನನಗೂ ಕೂಡ ಆಶ್ಚರ್ಯ ಅನಿಸೋ ರೀತಿಯಲ್ಲಿ ಶಾ ಬಜಾರ್ ಆ, ದರ್ಗಾ ಹತ್ರ ಸುಮಾರು ಒಂದು ನಲವತ್ತರಿಂದ ಐವತ್ತು ಸಾವಿರ ಜನ ಹಿಂದೂ ಸಮುದಾಯದವರು, ಒಂದು ಏಳೆಂಟು ಸಾವಿರ ಜನ ಮುಸಲ್ಮಾನ್ ಬಾಂಧವರು ಎಲ್ಲ ಸೇರ್ಕೊಂಡು ಅಲ್ಲಿ ಅತ್ಯಂತ ಸೌಹಾರ್ದಯುತವಾಗಿ ಗಣೇಶ ಆ, ಆಚರಣೆಯನ್ನ ಮಾಡಿರುವಂಥದ್ದು ನಾವು ನೋಡಿದೀವಿ. ಆ, ಅಲ್ಲಿ ಇನ್ಫ್ಯಾಕ್ಟು ಒಂದು ಒಳ್ಳೆಯ ಸಂದೇಶವನ್ನ ಹುಬ್ಬಳ್ಳಿ ಮತ್ತು ಧಾರವಾಡ ನೆಲದಿಂದ ಸಾರ್ವಜನಿಕರಿಗೆ ನಾಡಿ ಕೊಟ್ಟಿದ್ದಾರೆ ಇಲ್ಲಿನ ಜನ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಅದೇ ರೀತಿ ನಿನ್ನೆ ದುರ್ಗದ ಬೈಲು ಗಣೇಶ ಬಂದಂತ ಸಂದರ್ಭದಲ್ಲಿ ಕೂಡ ಅಲ್ಲಿ ಪ್ರೊಸೆಷನ್ ಅಲ್ಲಿ ಭಾಗವಹಿಸಿದಂತ ಎಂ ಎಲ್ ಎರು ಸೇರಿದಂತೆ ಆ, ಎಲ್ಲ ಮುಸಲ್ಮಾನ್ ಬಾಂಧವರು ಅವ್ರ ಮುಖಂಡರಿಗೆ ಗಣೇಶ ಪೆಂಡಲ್ ಅವರು ಸ್ವಾಗತ ಕೋರುವಂಥದ್ದು ಈದ್ ಮಿಲಾದ್ ಪ್ರೊಸೆಷನ್ ಇದ್ದಾಗ ಒಳ್ಳೆ ಒಂದು ಭಾವೈಕ್ಯತೆಯ ಸಂದೇಶವನ್ನ ಕೊಟ್ಟಿದ್ದಾರೆ. ಹುಬ್ಬಳ್ಳಿ ಧಾರವಾಡ ಅವಳಿ ನಗರಗಳು ಬಹಳ ವೇಗದಲ್ಲಿ ಬೆಳೀತಾ ಇರುವಂತ ನಗರಗಳು. ಇದು ಒಂದು ವಿದ್ಯಾಕಾಶಿ, ಶಿಕ್ಷಣ ಕಾಶಿ, ಔದ್ಯೋಗಿಕ ಕಾಶಿ, ಒಂದು ಧಾರ್ಮಿಕ ಆ, ಸ್- ಸ್ಥಳ. ಇಲ್ಲಿ ಸಿದ್ದಾರೂಢರು, ಸಂತ ಶಿಶುನಾಳ ಶರೀಫ್ರು, ದಾರಾ ಬೇಂದ್ರೆ ಅಜ್ಜರು ಸೇರಿದಂತೆ ಆ, ಬಹಳ ಒಳ್ಳೆಯ ಒಳ್ಳೆಯ ವ್ಯಕ್ತಿಗಳು ಬದುಕಿದ್ದು ಈ ನಗರಗಳನ್ನ ಕಟ್ಟಿಕೊಟ್ಟು ಹೋಗಿದ್ದಾರೆ. ಹಂಗಾಗಿ ಈ ನಗರಗಳು ಒಳ್ಳೆ ರೀತಿಯಲ್ಲಿ ಬೆಳಿಬೇಕು ಅಂತಂದ್ರೆ ಆ, ಧಾರ್ಮಿಕವಾಗಿ ಒಂದು ಭಾವೈಕ್ಯತೆ, ಸೌಹಾರ್ದತೆ ಬಹಳ ಅಗತ್ಯ ಆಗುತ್ತೆ. ಆ ಒಂದು ಸಂದೇಶವನ್ನ ಸಾರ್ವಜನಿಕರು ದೊಡ್ಡ ಮಟ್ಟದಲ್ಲಿ ನಾಡಿಗೆ ಕೊಟ್ಟಿದ್ದಾರೆ ಅಂತ ನಾನು ಹೇಳಲಿಕ್ಕೆ ಇಷ್ಟಪಡ್ತೇನೆ. ಹೆಚ್ಚಿನ ಸಂಖ್ಯೆಯಲ್ಲಿ ವಿದ್ಯಾ ಕೇಂದ್ರಗಳಿರೋದ್ರಿಂದ, ಸುತ್ತಮುತ್ತಲ ಜಿಲ್ಲೆಯಿಂದ ಇಲ್ಲಿ ವಿದ್ಯಾರ್ಥಿಗಳು ಬರೋದ್ರಿಂದ ಅವ್ರಿಗೂ ಕೂಡ ಹುಬ್ಬಳ್ಳಿ ಮತ್ತು ಧಾರವಾಡ ಅತ್ಯಂತ ಶಾಂತಿಯುತವಾಗಿದೆ, ಯಾವುದೇ ಒಂದು ಗಲಾಟೆ ಗದ್ದಲ ಇಲ್ಲ ಅನ್ನುವಂಥದ್ದು ಅವ್ರನ್ನೆಲ್ಲ ಇನ್ನೂ ಹೆಚ್ಚೆಚ್ಚು ಈ ಈ ಕಡೆ ಆಕರ್ಷಣೆ ಮಾಡ್ತವೆ ಅಂತ ನಾನಾದ್ರೂ ಭಾವಿಸ್ತೇನೆ. ನಮ್ಮ ಅಧಿಕಾರಿಗಳು ಕೂಡ ಕಳೆದ ಹತ್ತನ್ನೊಂದು ದಿನದಿಂದ ನಿರಂತರವಾಗಿ ಕೆಲಸ ಮಾಡ್ತಾ ಇದ್ದಾರೆ. ಅಷ್ಟಾಗಿಯೂ ಕೂಡ ನಮ್ಮ ಅಧಿಕಾರಿಗಳಿಗೆ, ಸಿಬ್ಬಂದಿಗಳಿಗೆ ಬಹಳ ಸ್ಪಷ್ಟವಾಗಿ ಯಾವುದೇ ಒಂದು ಆ, ಅನುಚಿತ ವರ್ತನೆ ನಮ್ಮಿಂದ ಆಗಬಾರ್ದು, ಸಂಯಮ ಕಾಪಾಡ್ಕೋಬೇಕು. ಸಾರ್ವಜನಿಕರೇ ಇದ್- ಕೆಲವರು ಆ, ತಪ್ಪಾಗಿ ನಡ್ಕೊಂಡಂತ ಸಂದರ್ಭದಲ್ಲಿ ಅವರ ವಾಲಂಟಿಯರ್ಸ್ ಯಾರಿರ್ತಾರೋ ಅವ್ರ ಮುಖಾಂತರನೇ ರೆಗ್ಯುಲೇಟ್ ಮಾಡಬೇಕು ಅಂತ ನಾನು ಸೂಚನೆ ಕೊಟ್ಟಿದ್ದೇನೆ. ಅದೇ ರೀತಿ ಯಾರೇ ಕಿಡಿಗೇಡಿಗಳು ಈ ಒಂದು ಆ, ಗದ್ದಲದ ಮತ್ತೆ ಗೊ- ದೊಡ್ಡ ಸಂಖ್ಯೆಯಲ್ಲಿರೋ ಜನಗಳ ಲಾಭ ಪಡ್ಕೊಂಡು ಏನಾದರೂ ವೈಯಕ್ತಿಕ ಆ, ಹಿತಾಸಕ್ತಿಗಳನ್ನ ಅಲ್ಲಿ ಆ, ಸಾಧಿಸ್ಲಿಕ್ಕೋಸ್ಕರ ಗಲಾಟೆ ಗದ್ದಲ ಮಾಡುವಂತ ಕ್ರಮಕ್ಕೆ ಮುಂದಾದ್ರೆ ನಮ್ಮ ಇಲಾಖೆ ಸದಾ ಎಚ್ಚರವಾಗಿದೆ. ಅಂತ ಕಿಡಿಗೇಡಿಗಳ ವಿರುದ್ಧ ಅಗತ್ಯ ಕಾನೂನು ಕ್ರಮ ಕೂಡ ಕೈಗೊಳ್ಳಲಾಗುತ್ತೆ.
ಸರ್, ಈಗ ಪ್ರತಿ ದಿನದ ಗಣಪತಿ ಬೇರೆ, ಹನ್ನೊಂದನೇ ದಿನದ ಗಣಪತಿ ಬೇರೆ, ಹೆಚ್ಚಿನ ಸಂಖ್ಯೆ ಜನ ಬರ್ತಾರೆ. ಹಿಂಗಾಗಿ ಏನ್ರ ಹೆಚ್ಚುವರಿ ಸಿಬ್ಬಂದಿನ ಏನ್ರ ತಗೊಂಡಿದ್ರ?
ಈಗ ನೋಡಿ, ಪ್ರಾರಂಭದಲ್ಲಿ ಒಂದೆರಡು ದಿನ, ಮೂರು ದಿನ ನಮ್ಗೆ ಸಿಬ್ಬಂದಿ ಕೊಟ್ಟಿರ್ಲಿಲ್ಲ. ಮೂರನೇ ತಾರೀಕು ಅಂದ್ರೆ ಮೊನ್ನೆ ಒಂಬತ್ತು ಮತ್ತು ಹನ್ನೊಂದನೇ ತಾರೀಕು ಬಂದೋಬಸ್ತ್ಗೋಸ್ಕರನೇ ಹೊರಗಡೆಯಿಂದ ಒಂದು ಸಾವಿರಕ್ಕೂ ಹೆಚ್ಚು ಜನ ಅಧಿಕಾರಿ ಸಿಬ್ಬಂದಿಗಳನ್ನ ನಮಗೆ ಕೇಂದ್ರ ಕಚೇರಿಯಿಂದ ಕೊಟ್ಟಿದ್ದಾರೆ. ಸೊ ಇವತ್ತು ಮೂರ್ ಸಾವಿರಕ್ಕೂ ಹೆಚ್ಚು ಪೊಲೀಸ್ ಅಧಿಕಾರಿ ಸಿಬ್ಬಂದಿಗಳು ನಿಯೋಜನೆಗೊಂಡಿದ್ದಾರೆ. ಬಹಳ ದೊಡ್ಡ ಸಂಖ್ಯೆಯಲ್ಲಿ ರ್ಯಾಪಿಡ್ ಆಕ್ಷನ್ ಫೋರ್ಸ್ ಇರ್ಬೋದು, ಕೆ ಎಸ್ ಆರ್ ಪಿ ಇರ್ಬೋದು, ನಮ್ಮ ಸಿ ಆರ್ ಪಾರ್ಟೀಸ್ ಇರ್ಬೋದು, ಅವ್ರನ್ನೆಲ್ಲ ನಿಯೋಜನೆ ಮಾಡಿದ್ದೀವಿ. ಅದೆಲ್ಲದಕ್ಕಿಂತ ಹೆಚ್ಚಾಗಿ ನನಗೆ ಹುಬ್ಬಳ್ಳಿ, ಧಾರವಾಡ ಅವಳಿ ನಗರದ ಸಾರ್ವಜನಿಕರ ಬಗ್ಗೆ, ಇಲ್ಲಿನ ಆ, ಎಲ್ಲ ಆ, ಸಾರ್ವಜನಿಕರ, ಶಾಂತಿಪ್ರಿಯ ನ- ಸಾರ್ವಜನಿಕರ ಬಗ್ಗೆ ಸಂಪೂರ್ಣ ವಿಶ್ವಾಸ ಇದೆ. ಪೊಲೀಸರಿಗಿಂತ ಹೆಚ್ಚಾಗಿ ಪ್ರತಿಯೊಬ್ಬರು ಕೂಡ ಜವಾಬ್ದಾರಿಯಿಂದ ಈ ಒಂದು ಸಂಭ್ರಮಾಚರಣೆಯಲ್ಲಿ ಪಾಲ್ಗೊಳ್ಳೋದ್ರ ಮುಖಾಂತರ ಆ, ಅತ್ಯಂತ ಶಾಂತಿಯುತವಾಗಿ ಈ ಒಂದು ವಿಸರ್ಜನೆಯನ್ನ ಮಾಡಲಿದ್ದಾರೆ ಅನ್ನುವಂಥ ಸಂಪೂರ್ಣ ವಿಶ್ವಾಸ ನನಗೆ. Thank you.